ಬಿಗ್ ಬಾಸ್ ಶೋ ಪ್ರಾರಂಭವಾಗಿ ಒಂದು ವಾರ ಆಗಿದೆ. ಸಾಮಾನ್ಯವಾಗಿ ಮೊದಲ ವಾರ ಬಿಗ್ ಬಾಸ್ ಮನೆಯಲ್ಲಿ ಖುಷಿಯ ವಾತಾವರಣ ಇರುತ್ತೆ, ಪರಸ್ಪರರು ಪರಿಚಯಗೊಳ್ತಾರೆ. ಆದ್ರೆ ಈ ಸೀಸನ್ನಲ್ಲಿ ಎಲ್ಲ ಉಲ್ಟಾ ಆಗಿದೆ. ಬಿಗ್ ಬಾಸ್ ಪ್ರಾರಂಭವಾದ ಎರಡನೇ ದಿನದಿಂದಲೇ ಮನೆಯಲ್ಲಿ ಜಗಳ, ಕಿತ್ತಾಟ, ಆರೋಪ ಪ್ರತ್ಯಾರೋಪಗಳು ಪ್ರಾರಂಭ ಆಗಿದ್ದು, ಹಾಗೋ ಹೀಗೋ ಜಗಳ, ಮುನಿಸು, ದ್ವೇಷದಲ್ಲಿಯೇ ಮೊದಲ ವಾರ ಕಳೆದು ವಾರದ ಪಂಚಾಯ್ತಿಗೆ ಬಂದು ತಲುಪಿದ್ದಾರೆ. ಪ್ರತಿ ವಾರ ಬಿಗ್ ಬಾಸ್ ಮನೆಯಿಂದ ಒಬ್ರು ಎಲಿಮಿನೇಟ್ ಆಗೋದು ಕಾಮನ್. ಹಾಗಾದ್ರೆ ಈ ವಾರ ಯಾರಾಗ್ತಾರೆ ಹೇಳ್ತೀವಿ ಕೇಳಿ. ಈ ಸೀಸನ್ನ ಮೊದಲ ನಾಮಿನೇಷನ್ ನಲ್ಲಿ ನಟಿ ಗೌತಮಿ, ಶಿಶಿರ್, ಯಮುನಾ ಶ್ರೀನಿಧಿ, ಹಂಸ, ಭವ್ಯ ಗೌಡ, ಲಾಯರ್ ಜಗದೀಶ್, ಮಾನಸ, ಮೋಕ್ಷಿತಾ ಪೈ, ಚೈತ್ರಾ ಕುಂದಾಪುರ್ ಅವರು ನಾಮಿನೇಟ್ ಆಗಿದ್ರು. ಸುದೀಪ್ ಅವರು ಮಾನಸ, ಗೌತಮಿ ಮತ್ತು ಭವ್ಯ ಅವರನ್ನ ಸೇಫ್ ಮಾಡಿದ್ದಾರೆ. ನಟಿ ಯಮುನಾ ಶ್ರೀನಿಧಿ ಮನೆಯಿಂದ ಮೊದಲ ವಾರ ಎಲಿಮಿನೇಟ್ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆಲವು ಮೂಲಗಳ ಪ್ರಕಾರ ಯಮುನಾ ಶ್ರೀನಿಧಿ ಅವರದ್ದೇ ಮೊದಲ ಎಲಿಮಿನೇಷನ್ ಅಂತ ಹೇಳಲಾಗ್ತಾ ಇದೆ. ಯಾರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರೆ ಅನ್ನೋದು ಇಂದಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ.
ನಮಸ್ತೆ, ಹಾಯ್, ನಾನು ನಿಮ್ಮ ಅರ್ಜುನ್ ಯೋಗಿ. ಡಿಜಿಟಲ್ ಮಾಧ್ಯಮದಲ್ಲಿ ಜನಪರ ಸುದ್ದಿ ನೀಡುತ್ತಾ, ನಮ್ಮ ನಡೆ ನ್ಯಾಯದ ಕಡೆ ಅಂತ ವಿನೂತನವಾಗಿ, ವಿಭಿನ್ನವಾಗಿ ಹೆಜ್ಜೆ ಇಡ್ತಾ ಇರುವಂತ TIME9NEWS ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಚಾನಲ್ಗೆ ಒಳ್ಳೇದಾಗ್ಲಿ. ಇದೇ ರೀತಿ ಒಳ್ಳೊಳ್ಳೆ ವಿಷಯಗಳನ್ನ ಜನಗಳಿಗೆ ತಲುಪಿಸಿ. All the best, Time9 News. Good luck.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ಜೊತೆ ಧ್ವನಿಯಾಗಿ.